ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ಕಲ್ಯಾಣವನ್ನ ಪ್ರವೇಶಿಸಿರುತ್ತಾರೆ. ರಾತ್ರಿಯ ಹೊತ್ತು ತ್ರಿಪುರಾಂತಕರ ದಾಸೋಹ ಮಠದಲ್ಲಿ ತಂಗಿ ನಾಳೆ ಬೆಳಗ್ಗೆ ಮಹಾಮನೆಯನ್ನ ಪ್ರವೇಶಿಸೋಣ ಎಂಬುದು ಆಕೆಯ ಉದ್ದೇಶವಾಗಿರುತ್ತದೆ. ಅದರ ಒಂದು ಸಂದರ್ಭದಲ್ಲಿ ಒಬ್ಬ ಶರಣರು ಬಂದು ಮಹಾದೇವಿ ನೀವೇ ಏನು ಎಂದು ತಿಳಿದುಕೊಂಡು ಹೋಗಿರುತ್ತಾನೆ. ಮಹಾದೇವಿ ಇಂದಿನ ರಾತ್ರಿ ತ್ರಿಪುರಾಂತಕರ ದಾಸೋಹ ಮಠದಲ್ಲಿ ತಂಗಿರುತ್ತಾರೆ, ನಾಳೆ ನಾನು ಮಹಾಮನೆಯನ್ನ ಪ್ರವೇಶಿಸುತ್ತೇನೆ ಎನ್ನುವ ಒಂದು ಕಾತರದಿಂದ ಇದರ ಮುಂದುವರೆದ ಭಾಗವನ್ನ ಇದೀಗ ನಾವು ತಿಳಿದುಕೊಳ್ಳೋಣ. ಮಹಾದೇವಿಯ ಆಗಮನದ ಸುದ್ದಿಯನ್ನ ಹೊತ್ತ ಶರಣನು ಸಂಭ್ರಮಿತನಾಗಿ ಅನುಭವ ಮಂಟಪಕ್ಕೆ ನಡೆದ. ಸಂಜೆಯ ಗೋಷ್ಠಿ ಆರಂಭವಾಗುತ್ತಲಿತ್ತು. ಅನುಭವ ಗೋಷ್ಠಿ ಬೆಳಗಿನ ಎರಡನೇ ಜಾವದಲ್ಲಿ, ಇರುಳಿನ ಮೊದಲ ಜಾವದಲ್ಲಿ ನಡೆಯುವ ಪರಿಪಾಠ. ಭಿನ್ನ ಭಿನ್ನ ಕಾಯಕದ ಶರಣರಿಗೆ ಭಾಗವಹಿಸಲು ಅನುಕೂಲವಾಗಲೆಂದು ಎರಡೂ ಹೊತ್ತು ನಡೆಯಿಸುತ್ತಾ ಇದ್ದರು. ಹೆಚ್ಚಿನ ಜನರಿಗೆ ಸಂಜೆಯ ಬಿಡುವಿನಲ್ಲಿಯೇ ಬರಲು ಅನುಕೂಲವಾಗುತ್ತಲಿತ್ತು. ಮುಂಜಾವಿನ ಗೋಷ್ಠಿ ಹೆಚ್ಚಿನ ಬೌದ್ಧಿಕ ಮಟ್ಟದಲ್ಲಿ ಜರುಗುತ್ತಲಿದ್ದು, ಮುಮುಕ್ಷುಗಳು, ಯೋಗಾಭ್ಯಾಸಿಗಳು ತಮ್ಮ ವೈಯಕ್ತಿಕ ಸಂದೇಹಗಳನ್ನು ಪರಿಹರಿಸಿಕೊಳ್ಳುತ್ತಿದ್ದುದು ಆವಾಗಲೇ. ಮಹಾದೇವಿಯು ಕಲ್ಯಾಣವನ್ನ ಸಮೀಪಿಸುತ್ತಿದ್ದಲ್ಲಿಯೇ ಬರುತ್ತಿರುವವಳು ಕಲ್ಯಾಣಕ್ಕೆ ಎಂಬ ಸುದ್ದಿಯು ಕೆಲವಾರು ದಿವಸಗಳಿಂದ ಜಂಗಮರ ಮೂಲಕ ತಿಳಿದು ಬರುತ್ತಲಿತ್ತು. ಆಗಿನಿಂದಲೂ ಎಲ್ಲ ಶರಣರ ಕುತೂಹಲಗಳು ಗರಿಬಿಚ್ಚಿ ಹಾರತೊಡಗಿದ್ದವು. ಬಸವಣ್ಣನವರ ಹೃದಯವಂತೂ ವಾತ್ಸಲ್ಯದಿಂದ ಮಿಡಿಯಲಾರಂಭಿಸಿತ್ತು. ಹಾಲನ್ನುಣ್ಣಲು ಅಂಬಾ ಎಂದು ಮೊರೆಯಿಡುವ ಎಳೆಗರುವಿನ ದನಿ ಕೇಳಿ ತಾಯಿ ಹಸು ಚಟಪಟಿಸುವಂತೆ ತನ್ನ ಸ್ತ್ರೀ ಸ್ವಾತಂತ್ರ್ಯ ಸಿದ್ಧಿಯ ಸಾಕಾರವಾದ ಮಹಾದೇವಿಗಾಗಿ ಬಸವಣ್ಣನವರು ಎಷ್ಟೋ ದಿವಸಗಳಿಂದ ಪರಿತಪಿಸುತ್ತಲಿದ್ದರು. ಮಹಾದೇವಿ ಕಲ್ಯಾಣಕ್ಕೆ ಬರುತ್ತಿದ್ದಾಳೆ, ಕೇವಲ ಎರಡು ಯೋಜನ ದೂರದಲ್ಲಿದ್ದು ಏಕಾಂಗಿನಿಯಾಗಿ ಬರುತ್ತಲಿದ್ದಾಳೆ ಎಂಬ ಸುದ್ದಿಯು ಕಿವಿಗೆ ತಲುಪಿದಾಗ ಬಸವಣ್ಣನವರು ಪ್ರಭುದೇವರ ಬಳಿಗೆ ಬಂದರು. ಪ್ರಭುಗಳೇ, ತಾಯಿ ಮಹಾದೇವಿ ಏಕಾಂಗಿನಿಯಾಗಿ ಬರುತ್ತಿರುವಳು ಅಂತೆ. ಸುಮಾರು ಎರಡು ಯೋಜನಗಳ ದೂರದಲ್ಲಿ ಇರುವಳಂತೆ. ರಥವನ್ನಾಗಲಿ ಮೇನೆಯನ್ನಾಗಲಿ ಕಳಿಸೋಣ, ಆ ಹೆಣ್ಣು ಮಗು ತುಂಬಾ ಬಳಲಿರಬೇಕು. ವಾತ್ಸಲ್ಯ ಮಿಡಿಯುವ ಧ್ವನಿಯಲ್ಲಿ ನುಡಿದರು ಅವರು. ಪ್ರಭುದೇವರು ಬಸವಣ್ಣನವರ ಉತ್ಸಾಹಕ್ಕೆ ಪುಟವಿಡದೆ ಗಂಭೀರರಾದರು. ಇಷ್ಟೊಂದು ಪರಿತಾಪವೇಕೆ ಬಸವಣ್ಣನವರೇ? ನೂರಾರು ಹರದಾರಿ ಕ್ರಮಿಸಿ ಬಂದವಳು ಇಲ್ಲಿಗೆ ಬರಳೆ?
ಎಂದು ಪ್ರಭುದೇವರು ನುಡಿದಾಗ ಬಸವಣ್ಣನವರು ಮೌನವಂತಾದರು. ಪ್ರಭುದೇವರು ದೂರಾಲೋಚನೆಯನ್ನ ಮಾಡದೆ ಯಾವುದನ್ನ ನುಡಿಯರು ಎಂಬ ವಿಶ್ವಾಸ ಅವರಿಗೆ. ಆದರೂ ಬಸವಣ್ಣನವರು ದಿನನಿತ್ಯವೂ ಆಕೆಯ ಕುಶಲ ವಾರ್ತೆಯನ್ನ ತರಿಸಿ ಕೇಳುತ್ತಿದ್ದುದಷ್ಟೇ ಅಲ್ಲದೆ ಅಂದು ಇಡೀ ದಿನ ಶರಣನೊಬ್ಬ ಕೋಟೆಯ ಹೆಬ್ಬಾಗಿಲಿನಲ್ಲಿ ನಿಲ್ಲಿಸಿದ್ದರು. ಆ ಶರಣ ಸಂಭ್ರಮಿತನಾಗಿ ಬಂದು ಮಹಾದೇವಿ ಆಗಮಿಸಿ ತ್ರಿಪುರಾಂತಕ ಮಠದ ಕಡೆಗೆ ನಡೆದುದನ್ನ ಬಸವಣ್ಣನವರಿಗೆ ಅರುಹಿದ್ದ. ಆ ವಾರ್ತೆ ಬಸವಣ್ಣನವರಿಗೆ ಅಪ್ಯಾಯಮಾನವಾಗಿತ್ತು. ಎಲ್ಲ ಶರಣೆಯರು ನಾಳೆ ಆಕೆ ಬಂದಾಗ ಹೇಗೆ ಸ್ವಾಗತಿಸಬೇಕೆಂದು ಮನಸ್ಸಿನಲ್ಲಿ ಯೋಜನೆಗಳನ್ನ ಹಾಕಿಕೊಳ್ಳತೊಡಗಿದರು. ಬಹು ದೀರ್ಘಕಾಲ ಮಕ್ಕಳಿಲ್ಲದ ಮನೆಯಲ್ಲಿ ಗರ್ಭವತಿ ಸೊಸೆ ಚೊಚ್ಚಲು ಹಡೆಯಲಿರುವ ದಿನದಂದು ಕಾಣಬರುವ ಉತ್ಸಾಹ, ಉದ್ವೇಗ, ಸಂಭ್ರಮ ಎಲ್ಲರ ಮುಖದಲ್ಲಿ ಸುಳಿಯತೊಡಗಿದವು. ಅನುಭವ ಮಂಟಪಕ್ಕೆ ತಮ್ಮ ವಾತ್ಸಲ್ಯದ ಪುತ್ತಳಿ ಬರುವಳೇನೋ ಎಂಬ ಪ್ರೇಮವು ಬಸವಣ್ಣ, ನೀಲಾಂಬಿಕೆ, ಅಕ್ಕನಾಗಮ್ಮಳ ಹೃದಯದಲ್ಲಿ ಪುಟಿಯತೊಡಗಿತು. ಸಂಭ್ರಮದಿಂದ ಬಸವಣ್ಣನವರು ನುಡಿದರು, ನಾವೆಲ್ಲರೊಂದಾಗಿ ತ್ರಿಪುರಾಂತಕ ಮಠಕ್ಕೆ ಹೋಗಿ ತಾಯಿ ಮಹಾದೇವಿಯನ್ನ ಸ್ವಾಗತಿಸಿ ಮೆರವಣಿಗೆಯಲ್ಲಿ ಕರೆತರಬಹುದಲ್ಲ? ಹೌದು ಬಸವಣ್ಣ, ಎಲ್ಲ ಶರಣೆಯರು ಆರತಿಯ ತಟ್ಟೆಗಳೊಡನೆ ಅರೆಕ್ಷಣದಲ್ಲಿ ಸಿದ್ಧವಾಗುವರು. ಹೂಮಾಲೆಯನ್ನ ಸಿದ್ಧಪಡಿಸುತ್ತೇವೆ. ಅಕ್ಕ ನಾಗಮ್ಮ ದನಿಗೂಡಿಸಿದಳು. ನಿಜ ನಿಜ, ಮಗುವು ದೀರ್ಘ ಪ್ರವಾಸದಿಂದ ದಣಿದು ಹಣ್ಣಾಗಿರಬೇಕು. ಬೇಗನೆ ಕರೆತಂದು ಎಣ್ಣೆ ನೀರೆರೆದು ಮಲಗಿಸಬಹುದು. ನೀಲಾಂಬಿಕಾ ನುಡಿದಳು. ನೀಲಾ, ನೀವು ಸ್ವಾಗತಿಸಿ ಕರೆತರುವುದರಲ್ಲಿ ನಾನು ಬಿಸಿ ಬಿಸಿ ಅಡುಗೆ ಮಾಡಿಡುವೆ. ಈ ಕೈಯಾರೆ ಪ್ರಸಾದವನ್ನ ಉಣ್ಣಿಸುವ ಬಯಕೆ ಮಿಡಿಯುತ್ತಿದೆ. ನಾಗಲಾಂಬಿಕೆ ಅಂದಳು. ನಾನು ಕೆಲವೇ ಕ್ಷಣಗಳಲ್ಲಿ ನಡೆಮಡಿಯನ್ನ ಸಿದ್ಧಪಡಿಸಿ ತರುವೆ, ಹೊರಟು ಬಿಡುವೆ. ಮಡಿವಾಳ ಮಾಚಿದೇವರು ಮೇಲಕ್ಕೆದ್ದರು. ಹಾರುವ ಹಕ್ಕಿಯ ರೆಕ್ಕೆಗಳನ್ನ ಕತ್ತರಿಸುವಂತೆ ಗಂಭೀರ ವದನರಾಗಿ ಕಂಚಿನ ಕಂಠದಲ್ಲಿ ಪ್ರಭುದೇವರು, ಶಾಂತಿ ಶಾಂತಿ, ಸಾಕು, ನಿಮ್ಮೆಲ್ಲರ ಉದ್ವೇಗ ಸಾಕು, ಯಾರೂ ಸ್ವಾಗತಿಸಲು ಹೋಗಬೇಕಾಗಿಲ್ಲ. ಈಗ ಗೋಷ್ಠಿಯ ವೇಳೆ ಮುಕ್ತಾಯಕ್ಕೆ ಬಂದಿದೆ. ತಾವೆಲ್ಲರೂ ಮಂಗಲ ಮಾಡಿ ಚದುರಿ ಹೋಗಿರಿ. ಇಷ್ಟೇ ಅಲ್ಲ, ವಿಶೇಷವಾದ ಸ್ವಾಗತ ಗೌರವ ನಾಳೆ ಯಾರೂ ವ್ಯಕ್ತಪಡಿಸಕೂಡದು. ದಿನದಂತೆ ಸಹಜವಾಗಿ ಇರಿ. ಬೆಳಗಿನ ಗೋಷ್ಠಿಯ ಬಗೆಗೆ ಎಲ್ಲ ಶರಣ ಬಂಧುಗಳಿಗೆ ತಿಳಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಭೆಗೆ ಆಗಮಿಸಲು ಹೇಳಿರಿ.
ಹೀಗೆ ನುಡಿದಾಗ ಎಲ್ಲರ ಕುತೂಹಲಗಳು ಒಮ್ಮೆಗೆ ಅದುಮಲ್ಪಟ್ಟವು. ಎಂತಹ ಕಲ್ಲು ಹೃದಯವಿದು ಎಂದು ಕೆಲವು ಶರಣರು ಉದ್ಗಾರ ತೆಗೆಯದೇ ಇರಲಿಲ್ಲ. ಮಡಿವಾಳ ಮಾಚಿ ದೇವರು ಸ್ವಲ್ಪ ಉದ್ರಿಕ್ತರಾಗಿ ಎದ್ದು ನಿಂತರು. ಆದರೆ ಬಸವಣ್ಣನವರು ಕಣ್ಸನ್ನೆಯಿಂದ ಅವರನ್ನ ತಡೆದರು. ಮಂಗಲವಾಗಿ ಗೋಷ್ಠಿ ಚದುರಿತು. ಮಡಿವಾಳ ಮಾಚಿ ದೇವರು ಬಸವಣ್ಣನವರನ್ನ ಸಂದರ್ಶಿಸಿ, ಇದೇನು ಬಸವಣ್ಣ, ಪ್ರಭುದೇವರು ಇಂತಹ ಆಜ್ಞೆ ನೀಡಿದರು, ನಾನಂತೂ ಉಲ್ಲಂಘಿಸುವೆ, ನಡೆ ಸ್ವಾಗತಕ್ಕೆ ಹೋಗೋಣ ಉದ್ವಿಗ್ನರಾಗಿಯೇ ಹೇಳಿದರು. ತಾಳ್ಮೆ ಇರಲಿ ಮಾಚಿ ದೇವರೇ, ನಿಮಗಿಂತ ಮೊದಲು ನಾನು ಉತ್ಸುಕನಾಗಿರುವೆ. ಆದರೆ ಪ್ರಭುದೇವರು ಮುಂದಾಲೋಚನೆ ಮಾಡದೆ ನುಡಿಯುವವರಲ್ಲ. ಸಮಾಧಾನ ತಾಳೋಣ. ಮಗಳು ಮನೆ ತುಂಬಿದ ಮೇಲೆ ವಾತ್ಸಲ್ಯವನ್ನ ವ್ಯಕ್ತಪಡಿಸಲು ಅವಕಾಶ ಸಿಗದೆ ನಸುನಕ್ಕು ನುಡಿದರು. ಶರಣೆಯರ ಉತ್ಸಾಹಕ್ಕೆ ಭಂಗ ಬಂದು ಅವರೆಲ್ಲ ಸಪ್ಪೆ ಮುಖದಿಂದ ಮನೆ ಸೇರಿದರು. ಪೂಜೆ ಪ್ರಸಾದಗಳು ಮುಗಿದ ಬಳಿಕ ಬಸವಣ್ಣನವರು ಅಧ್ಯಯನದಲ್ಲಿ ಇದ್ದಾಗ ಪ್ರಭುದೇವರು ಅವರನ್ನ ಹುಡುಕುತ್ತಾ ಬಂದರು. ಬಸವಣ್ಣನವರು ಕೊಳ್ಳಿರಲು ವಿಜ್ಞಾಪಿಸಿದರು. ಬಸವಣ್ಣ, ನಾನು ಹಾಗೆ ಖಂಡತುಂಡವಾಗಿ ನುಡಿದುದಕ್ಕೆ ಬೇಸರವಾಯಿತೆ? ಮೃದುವಾಗಿ ಪ್ರಭುದೇವರು ಕೇಳಿದರು. ಬೇಸರ ಎಂತಹದು ಪ್ರಭುವೇ? ಮಲ್ಲಿಗೆಯ ಮೇಲೆ ಮುತ್ತಿಟ್ಟರೂ ಚಂದವೇ, ಹೊಡೆದರೂ ಚಂದವೇ. ಪುರುಷದ ಗೊಂಬೆ ಪ್ರೇಮದಿಂದ ಮುಟ್ಟಿದರೂ ಅಷ್ಟೇ, ಸಿಟ್ಟಿನಿಂದ ಒದೆದರೂ ಅಷ್ಟೇ. ಕಬ್ಬಿಣವು ಬಂಗಾರವಾಗಿಯೇ ತೀರುವುದು. ನೀವೆಂದೂ ದ್ವೇಷದಿಂದ ಅಹಿತ ಬಯಸುವವರಲ್ಲ. ಒಳ್ಳಿತಿಗೆ ದುಡಿಯುವಿರಿ, ನುಡಿಯುವಿರಿ ಅಂದಾಗ ನಿಮ್ಮ ಆಜ್ಞೆ ಅಪ್ರಿಯವೇನಲ್ಲ. ನಿನ್ನ ಹೃದಯ ಬಹು ದೊಡ್ಡದು ಅಪ್ಪ, ನಿನಗೆ ಆಜ್ಞೆ ಮಾಡಲು ನಾನಾರು? ನೀನು ಕೂಡ್ರಿಸಿದ ಬೊಂಬೆಯಷ್ಟೇ. ಆದರೇನಂತೆ, ನೀನು ಕೊಟ್ಟ ಅಧಿಕಾರವನ್ನೇ ನಾನು ಸೂಕ್ತ ಪ್ರಸಂಗದಲ್ಲಿ ಬಳಸಬೇಕಲ್ಲವೇ? ನಿಜ, ಅಂತೆಯೇ ನಿಮ್ಮ ಮಾತಿನಲ್ಲಿ ನನಗೆ ಪೂರ್ಣ ವಿಶ್ವಾಸ. ನೀನು ಹಸುಗೂಸಿನಂತಹ ಹೃದಯಿ, ವಾತ್ಸಲ್ಯದ ವಾರಿಧಿ. ಪಾಪಿಗಳು, ಕೋಪಿಗಳು, ಸಜ್ಜನರು, ದುರ್ಜನರು ಎಲ್ಲರಿಗೆ ಪ್ರೇಮವನ್ನ ಎರೆಯುವ ಕಾರುಣ್ಯನಿಧಿ. ಆದರೆ ವ್ಯಾವಹಾರಿಕವಾಗಿ ಆಲೋಚಿಸಿ ನಾನು ತಡೆದೆ. ಮುಗುಳ್ನಕ್ಕು ಪ್ರಭುದೇವರು ನುಡಿದರು. ಅದೇಕೆ?
ತುಂಬು ಯೌವನಾವಸ್ಥೆಯಾದ ತ್ರಿಲೋಕ ಸುಂದರಿಯಾದ ಆಕೆಯನ್ನ ಯಾವುದೇ ಪರೀಕ್ಷೆಗೆ ಈಡು ಮಾಡದೆ ಸಂಭ್ರಮದಿಂದ ಸ್ವಾಗತಿಸಿ ಇಂಬಿಟ್ಟುಕೊಂಡರೆ ನೂರು ನಾಲಿಗೆ ನೂರು ನುಡಿದಾವು. ನನ್ನ ನಿನ್ನಂತಹ ಕೆಲವರಿಗೆ ಆಕೆ ಚೊಕ್ಕ ಚಿನ್ನ ಎಂಬುದು ಗೊತ್ತು. ಆದರೆ ಎಲ್ಲರೂ ನಮ್ಮ ಮಟ್ಟದ ಶರಣರೇ ಇರಲು ಸಾಧ್ಯವೇ? ಇನ್ನು ಅಪರಿಪಕ್ವವಾದ ಅಸಂಖ್ಯಾತರು ಇರಬಹುದು. ಮುಂದೆ ನಮ್ಮ ಮಂಟಪದವರೇ ಆಡಿ ತೋರಬಹುದು. ಅದಕ್ಕೆ ಆಸ್ಪದ ಯಾಕೆ? ಅವರೆಲ್ಲರ ಎದುರಿನಲ್ಲಿಯೇ ಪ್ರಶ್ನೋತ್ತರದವರೆಗೆ ಹಚ್ಚಿಬಿಟ್ಟರೆ ತನ್ನ ಉನ್ನತ ವ್ಯಕ್ತಿತ್ವವನ್ನ ತಾನೇ ತೋರಿಸಿಕೊಂಡು ಬಿಡುವಳಾ ತಾಯಿ? ನಿಮ್ಮ ಪ್ರಶ್ನೋತ್ತರದ ಘರ್ಷಣೆಯಲ್ಲಿ ಹೊರಬರುವುದು ಸಾಮಾನ್ಯವೇ ಶರಣರೇ? ಅಷ್ಟೆಲ್ಲ ಸಭಿಕರ ನಡುವೆ ನಿಂತು ಮಾತನಾಡಲು ಆ ಮಗು ಹೆದರಿದರೆ? ನೀಲಾಂಬಿಕೆ ಕೋಣೆಯನ್ನ ಪ್ರವೇಶಿಸಿ ಮಾತನ್ನ ಆಲಿಸುತ್ತಿದ್ದವಳು ನುಡಿದಳು. ಗಂಗಾ, ದೌರ್ಬಲ್ಯಯುತವಾಗಿ ತುಪ್ಪದಂತಿದ್ದರೆ ಬೆಂಕಿಯಲ್ಲಿ ಸುಟ್ಟು ಹೋಗಬಹುದು. ಚಿನ್ನವು ಪುಟವಿಕ್ಕಿದಂತೆಲ್ಲ ಉಜ್ವಲಿಸದೆ. ನಿನಗೇಕೆ ಇಂತಹ ಅಜ್ಞಾನಯುಕ್ತ ಭೀತಿ? ಬಸವಣ್ಣನವರು ನಸುನಕ್ಕರು. ಬಸವೇಶ, ಇನ್ನೂ ಒಂದು ವಿಚಾರವನ್ನ ಆಲೋಚಿಸಲು ಬಂದೆ. ಹೆಣ್ಣಿನ ಮನದ ಓಗವನ್ನ ಅರಿಯುವುದು ಬಹು ಕಷ್ಟಕರ. ಮಹಾದೇವಿಯದು ಅಭಾವ ವೈರಾಗ್ಯವೋ ಸ್ವಭಾವ ವೈರಾಗ್ಯವೋ ಬಲ್ಲವರಾರು? ತಾತ್ಕಾಲಿಕ ಕ್ಷಣಿಕ ಆವೇಶದ ವಿರಕ್ತಿ ಇದ್ದರೂ ಇರಬಹುದು. ಅದನ್ನು ಬಗೆ ಬಗೆಯಿಂದ ಪರೀಕ್ಷಿಸಬೇಕು. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ? ಕಾಡು ಮೇಡುಗಳನ್ನ ಅಲೆದು ಪಡಿಪಾಟಲು ಹೊಂದಿ ಬಯಸಿ ಬಂದ ಭಾಗ್ಯವನ್ನ ಧಿಕ್ಕರಿಸಿ ಹೊರಟ ಒಬ್ಬ ವೈರಾಗ್ಯ ನಿಧಿಯಲ್ಲಿ ಇನ್ನೂ ಸಂದೇಹ ತಾಳುವುದು ಅಸಮಂಜಸವಲ್ಲವೇ ಪ್ರಭು? ಸಂದೇಹವೇನಿಲ್ಲ ಅಪ್ಪ. ಅನುಭವ ಮಂಟಪದ ಶಿಖರ ಪ್ರಾಯ ವ್ಯಕ್ತಿಯಾಗಿ ಆಕೆ ಮೆರೆಯುವಳು ಎಂಬ ವಿಶ್ವಾಸ ನನಗಿದೆ. ಅವಳ ತೀಕ್ಷ್ಣ ವಿರಕ್ತಿಯನ್ನ ವಿವಿಧ ಮುಖಗಳಿಂದ ಜಗತ್ತಿಗೆ ಪರಿಚಯಿಸಬೇಕು. ಅದಕ್ಕಾಗಿ ಪ್ರಭುದೇವರು ಕ್ಷಣಕಾಲ ಗಂಭೀರರಾದರು. ಅದಕ್ಕಾಗಿ ಏನು ಮಾಡಬೇಕು? ಬಸವಣ್ಣ ಪ್ರಶ್ನಿಸಿದರು. ನೋಡಲು ಸುಲಕ್ಷಣವಾಗಿರುವ ಸುಂದರ ವ್ಯಕ್ತಿತ್ವದ ಉತ್ತಮ ವಾಯ್ಕಟ್ಟುತನದ ಆಕರ್ಷಣೀಯ ಶರಣನಾದ ನಮ್ಮ ಕಿನ್ನರಿ ಬ್ರಹ್ಮಯ್ಯವನ್ನ ಪರೀಕ್ಷೆಗಾಗಿ ಕಳಿಸುವೆ. ಬಸವಣ್ಣನವರು ಮೊದಲು ಒಪ್ಪಲಿಲ್ಲ. ಪ್ರಭುದೇವರು ಒತ್ತಾಯಿಸಿದಾಗ ಮೌನ ತಾಳಿ ಸಮ್ಮತಿ ನೀಡಿದರು. ಹಸನ್ಮುಖರಾಗಿ ಪ್ರಭುದೇವರು ಅಲ್ಲಿಂದ ನಿರ್ಗಮಿಸಿದರು. ಮಹಾದೇವಿಯ ವೈರಾಗ್ಯವನ್ನ ಕೇಳಿ ಅರಿತಿದ್ದ ಅವರು ಆಕೆಯನ್ನ ಕಾಣಲು ಉತ್ಸುಕರಾಗಿದ್ದರು. ಕಟುತರ ಪರೀಕ್ಷೆಯ ಜಾಲವನ್ನ ಉದ್ದೇಶಪೂರ್ವಕವಾಗಿ ನಿರ್ಮಿಸಿದ್ದರು.
ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ನೀವು ತಿಳಿದಂತೆ ಮಹಾಮನೆಯಲ್ಲಿ ಮಹಾದೇವಿಯ ಬರುವಿಕೆಗಾಗಿ ಸರ್ವ ಶರಣರು ಕೂಡ ಕಾಯ್ತಾ ಇರ್ತಾರೆ. ಮಹಾದೇವಿಯು ಅನುಭವ ಮಂಟಪಕ್ಕೆ ಮೊದಲನೇ ಬಾರಿ ಆಗಮಿಸಿದಾಗ ಆಕೆಗೆ ಸಂಭ್ರಮದಿಂದ ಸ್ವಾಗತಿಸದೆ ಪ್ರಶ್ನೋತ್ತರಗಳನ್ನು ನಾವು ಕೇಳಿ ಆಕೆಯನ್ನ ಓರಿಗೆ ಹಚ್ಚಿ ನೋಡೋಣ ಎನ್ನುವ ಪ್ರಭುಗಳ ಮಾತನ್ನ ಸರ್ವ ಶರಣರು ಕೂಡ ಪಾಲಿಸಲು ಒಪ್ಪಿಕೊಳ್ತಾರೆ. ಅದರ ಪಾಡ್ಕಾಸ್ಟನ್ನು ನಾವು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.